ವೇದ,
ಅಮ್ಮ,
ವೇದ,
ನಿಮ್ಮನೆ ಪರಿಸ್ಥಿತಿ ನೋಡಕ್ಕೆ ನನಗೆ ತುಂಬಾ ಕಷ್ಟ ಆಗ್ತದೆ ಅಮ್ಮ.
ಯಾರೋ ಪಾಪಿ ಮಾಡಿದ ಕೆಲ್ಸ ನನ್ಗೆ ಈ ಗತಿ ಬಂತು ವೇದ.
ಇದೆಲ್ಲ ಹೇಗಾಯ್ತಮ್ಮ? ಅಮ್ಮ, ಆ ವ್ಯಕ್ತಿನ ನೋಡಿದ್ರೆ ಗುರ್ತು ಹಿಡಿತೀರಾ?
ಹೋಗ್ಲಿ ಬಿಡು ವೇದ, ಎಲ್ಲ ನನ್ ಗ್ರಹಚಾರ.
ಹಾಗಂತ ಅಪರಾಧಿನ ಬಿಡೋದಕ್ಕಾಗುತ್ತಮ್ಮ? ಅವ್ನು ಯಾರೇ ಆಗಿರ್ಲಿ ನಾನ್ ಕಣ್ಣು ಹಿಡಿದು ಶಿಕ್ಷೆ ಕೊಡಿಸ್ತೇನೆ. ನೀವು ಅವನು ಗುರ್ತು ಹಿಡಿತೀರ ತಾನೆ?
ಓಡಾಡ್ಕೊಂಡಿದ್ದೆ ನನ್ನ ಈ ಸ್ಥಿತಿ ತಂದ ಆ ಪಾಪಿ ಮುಖ ಮರೆಯೋಕ್ಕಾಗತ್ತೆ ವೇದ? ಖಂಡಿತ ಗುರ್ತಿಡಿತೀನಿ.
ಅವ್ನು ನೋಡಕ್ ಹೇಗಿದ್ದಾನಮ್ಮ? ಅಮ್ಮ, ಅಮ್ಮ, ಡಾಕ್ಟರ್ ಅಮ್ಮಂಗೆ ಏನಾಯ್ತು?
ಈ ಕಡೆ ಬಾಮ್ಮ. ವೇದ, ಈ ಪರಿಸ್ಥಿತಿನಲ್ಲಿ ಅವ್ರನ್ನ ಮಾತಾಡಿಸ್ಲೇಬಾರ್ದಾಗಿತ್ತು. ನೀನು ಇವ್ರು ನಿಮ್ ತಾಯಿ ಸಮಾನ ಅಂತ ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ನಾನು ಅಲೋ ಮಾಡಿದೆ. She needs rest.
Doctor, ಏನಾದರೂ ಪ್ರಾಬ್ಲಮ್ ಆಯ್ತಾ?
ಛೇ ಛೇ, ಹಾಗೇನಿಲ್ಲ. ರೆಸ್ಟ್ ತಗೊಂಡ್ರೆ ಎಲ್ಲ ಸರಿ ಹೋಗುತ್ತೆ.
ಡಾಕ್ಟರ್, ಅವ್ರಿಗೇನು ತೊಂದರೆ ಆಗಲ್ಲ ಅಲ್ವಾ?
ಖಂಡಿತ ಏನೂ ಆಗಲ್ಲ. ರೆಸ್ಟ್ ಮಾಡಿದ್ರೆ ಸರಿ ಹೋಗ್ತಾರೆ. ಪ್ರಜ್ಞೆ ಬಂದ ತಕ್ಷಣ ನಾನು ಹೇಳಿ ಕಳಿಸ್ತೀನಿ. ನೀವು ಆರಾಮಾಗಿ ಹೋಗ್ಬಿಟ್ಟು ಬನ್ನಿ.
ಬೇತಾಳ, ಯಾಕೆ ಅಳ್ತಿದ್ಯಾ? ಬೇತಾಳ, ನೀನ್ ಹೀಗೆ ಅಳ್ತಿದ್ರೆ ನನಗೆ ಹೇಗೆ ಗೊತ್ತಾಗುತ್ತೆ? ಅಂದಾಗೆ ಐಸಿಯುನಲ್ಲಿ ಇರೋದು ಯಾರು?
ನಮ್ಮಮ್ಮ.
ಉಮ್ಮಮ್ಮ ಐಸಿಯುನಲ್ಲಿ ಇದ್ದಾರಾ? ಏನಾಯ್ತು?
ಅಲ್ಲ ವಿಕ್ರಮ್.
ಮತ್ತೆ?
ಅವರು ಅನಾಥಾಶ್ರಮ ವಾರ್ಡ್, ನನ್ನನ್ನು ಸಾಕಿ ಬೆಳೆಸಿದ ಅಮ್ಮ.
ಅಮ್ಮ ಅಂತೀಯ, ಆಶ್ರಮ ಅಂತೀಯ, ವಾರ್ಡನಮ್ಮ ಅಂತೀಯ, ನನಗೆ ಒಂದು ಅರ್ಥ ಆಗ್ತಿಲ್ಲ, ಫುಲ್ ಕನ್ಫ್ಯೂಷನ್ ಆಗ್ತಿದೆ.
ನಾನೊಬ್ಳು ಅನಾಥೆ ವಿಕ್ರಮ್.
ನಮ್ ಹುಡ್ಗಿನ್ ನೋಡಿ ನಿಮ್ಗೆ ಹೇಗ ಅನ್ನಿಸ್ತು?
ಮಹಾಲಕ್ಷ್ಮಿ ಆಗಿದ್ದಾಳೆ.
ಹುಡುಗಿ ಇಷ್ಟ ಆದ್ಲಾ?
ನನ್ನ ಮಗ ಒಪ್ಕೊಂಡ್ಮೇಲೆ ನಮ್ದೇನೂ ಇಲ್ಲ, ಅವನಿಷ್ಟನೇ ನಮ್ಮಿಷ್ಟ.
ಹಾ, ನಮಗೆ ಹೆಣ್ಮಕ್ಳಿಲ್ಲ, ನಿನ್ನನ್ನ ಮಗಳಾಗಿ ನೋಡ್ಕೊಳ್ತೀವಿ.
ಅವ್ರ ಮಗನ ಮದುವೆ ಮಾಡ್ಕೋತೀಯ ಅಂತ ಕೇಳಕ್ ಬಂದಿದ್ರು. ನಾನು ಒಪ್ಕೊಂಡಿದ್ದೆ ವಿಕ್ರಮ್. ಆದ್ರೆ ನನ್ನನ್ನು ಮದುವೆ ಆಗೋಕ್ಕೂ ಮುಂಚೆನೆ ಅವ್ರ ಮಗ ಆಕ್ಸಿಡೆಂಟಲ್ಲಿ ತೀರ್ಕೊಂಬಿಟ್ರು ವಿಕ್ರಮ್. ನಾನು ಅವ್ರ ಬದುಕಿಗೆ ಬಂದ್ಮೇಲೆ ಹೀಗೆಲ್ಲ ಆಯ್ತು ಅಂತ ನನಗೆ ಸಿಕ್ಕಾಪಟ್ಟೆ ಗಿಲ್ಟ್ ಕಾಡ್ಬಿಡ್ತು. ಅವ್ರ ಮನೆಗೆ ಆಧಾರ ಅಂತ ಯಾರೂ ಇರಲಿಲ್ಲ. ಪ್ರಣಿ ಬೇರೆ ತುಂಬ ಚಿಕ್ಕವನು ಆಗ. ಅದಕ್ಕೆ ನಾನೇ ಅವ್ರ ಮಗಳಾಗಿ ಅವ್ರ ಮಗನ ಸ್ಥಾನದಲ್ಲಿ ನಿಂತು ಆ ಕುಟುಂಬನ ನೋಡ್ಕೋಬೇಕಂತ ಡಿಸೈಡ್ ಮಾಡಿಬಿಟ್ಟೆ.
Neenadhena Neenadhena ನಿನ್ನೊಂದಿಗೆ ಈ ಜೀವನ.